ಬರಲಯ್ಯ.
ತಾಲ घरलैया बाईचा डोका फिरलैया, ताल घरलैया बाईचा डोका फिरलैया.
ತಲೆ ಕೆಡಿಸ್ಯಾಳ ಹುಡುಗನ ತಲೆ ಕೆಡಿಸ್ಯಾಳ, ತಲೆ ಕೆಡಿಸ್ಯಾಳ ಹುಡುಗನ ತಲೆ ಕೆಡಿಸ್ಯಾಳ. ಗುಂಗ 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 ಹಿಡಿಸ್ಯಾಳ ಹುಡುಗನ ತಲೆಯ ಕೆಡಿಸ್ಯಾಳ, ಗುಂಗ ಹಿಡಿಸ್ಯಾಳ ಹುಡುಗನ ತಲೆಯ ಕೆಡಿಸ್ಯಾಳ.
ಅದಕ್ಕೆ ಬಸಣ್ಣ, ಹುಡುಗಿ ಬಹಳ ಶಾಣೆ ಅಂತ ತಿಳ್ಕೊಂಡಿದ್ ನಾನು.
ಹೆಂಗ್ರಿಪ್ಪ ಸರ? ಹೌದೌದ್ರಿಪ್ಪ.
ಹೌದಿಲ್ಲ? ನಾ ಮಾತಾಡ್ತಕ್ಕಂತ ಮಾತಿಗೆ ತೋಡಿ ಕೊಡ್ತಾ ಅಂತ ಅನ್ಕೊಂಡಿದ್ ನಾನು.
ಹೌದೌದ್ರಿಪ್ಪ.
ಹೌದಿಲ್ಲ?
ಆಹಾ.
ಒಂದಕ್ಕೊಂದು ತೋಡಿ ಇಲ್ಲ.
ಹೌದ್.
ಹೌದಿಲ್ಲ?
ಆಹಾ.
ಅದಕ್ಕೆ ಒಬ್ಬ ಕವಿ ಹೇಳ್ತಾನ.
ಹೆಂಗ್ರಿಪ್ಪ?
ಏನ್ ಹೇಳ್ತಾನಪ್ಪ ಅಂತಂದ್ರ, ತೇರೆ ಲಕ್ಕ ಪೋಹಿ ಜಂಡ ಪೋಹಿ ಲಕ್ಕ ತೇರಳ ಅಂತ.
ಆಹಾ. ಏನ್ರಿ ಸರ?
ತೇರೆ ಲಕ್ಕ ಪೋಹಿ ಜಂಡ ಪೋಹಿ ಲಕ್ಕ ತೇರಳ ಅಂತ.
ಹಿಂಗಂದ್ರೆ ಏನ್ರಿಪ್ಪ ಸರ?
ಹಿಂಗಂದ್ರ ಏನ?
ಆಹಾ.
ಹುಡುಗಿ ನಮ್ಮ ಲೆಕ್ಕಕ್ಕೆ ಬರ್ಲಿಲ್ಲಪ್ಪ ಅಂತಂದ್ರ ಹುಡುಗಿ ಲೆಕ್ಕಕ್ಕೆ ಹೋಗಿ ಹುಡುಗಿನೂ ನಮ್ಮ ಲೆಕ್ಕಕ್ಕೆ ತೊಗೊಂಬಂದಂಗ.
ಇದು ಅರ್ಜುನ್ಕಿ ಪೇಚನ್ರಿ?
ಹಾ.
ಹೌದ್.
ಇದು ಡುಬನಕ್ಕೆ ಡಾವ್ ಇದು.
ಆಹಾ.
ಹುಡುಗಿಗಿನ್ನ ನಮ್ಮ ಬರ್ತ ಗೊತ್ತಿಲ್ಲ.
ಹೌದೌದ್ರಿಪ್ಪ.
ಹೌದಿಲ್ಲ?
ಆಹಾ.
ಏನ್ ಹೇಳ್ತಾರಪ್ಪ ಅಂತಂದ್ರ, ನಾ ಒಂದು ಮಾತು ಹೇಳಿದ್ನಿ.
ಏನ್ರಿಪ್ಪ ಸರ? ಆಹಾ.
ನೋಡು, ನೀರು ಹೆಣ್ಣಲ್ಲ ಗಂಡು ಅಲ್ಲ.
ಹೌದ್.
ಭೂಮಿ ಹೆಣ್ಣು ಅಲ್ಲ ಗಂಡು ಅಲ್ಲ.
ಆಹಾ.
ಹೌದಿಲ್ಲ? ಇವೆಲ್ಲ ಪಂಚ ಮಹಾಭೂತತ್ವ ಬರ್ತಾವ.
ಹೌದೌದ್ರಿಪ್ಪ.
ಹೌದಿಲ್ಲ?
ಆಹಾ.
ಒಂದ್ ವೇಳೆ ನೀ ನೀರು ಹೆಣ್ಣ ಅಂದಿ, ಒಂದ್ ವೇಳೆ ನೀ ಭೂಮಿ ಗಂಡ ಹೆಣ್ಣ ಅಂದಿ, ನಾನು ಕೊಡ್ತೇನ.
ಹೌದ್.
ಹೆಂಗ?
ಹೌದ್.
ನೀರಂದ್ರೆ ಗಂಡದ್ ಕೊಡ್ತೇನ.
ಹಾ ಹಾ.
ಭೂಮಿ ಅಂದ್ರೆ ಗಂಡದ್ ಕೊಡ್ತೇನ.
ಹೌದ್.
ಉಣ್ಣುವಂತ ಅನ್ನ ಅಂದ್ರೆ ಗಂಡದ್ ಕೊಡ್ತೇನ.
ಆಹಾ.
ಇದ್ರ ಮುಂದೆ ಏನ್ ಹೇಳ್ತೀನಿ ನಾ?
ಹೌದ್. ಇವನ್ನೆಲ್ಲ ಸೃಷ್ಟಿ ಮಾಡ್ಯಾನು, ನಮ್ಮಪ್ಪನೂ ಮಾಡ್ಯಾನು.
ಹೌದಿಲ್ಲ?
ಹೌದ್.
ಒಟ್ಟ 33 ಕೋಟಿ ಭೂಮಿಯನ್ನ ನಿನಗೆ ದಾನವಾಗಿ ಕೊಟ್ಟಂದಾನ.
ಆಹಾ.
ಎಷ್ಟ?
33 ಕೋಟಿ.
33 ಕೋಟಿ, ಒಂದಲ್ಲ, ಎರಡಲ್ಲ, ಮೂರಲ್ಲ, 33 ಕೋಟಿ ಭೂಮಿಯನ್ನ ನಿನಗೆ ದಾನವಾಗಿ ಕೊಟ್ಟ ನಾನು.
30 crore land.
ಹಾ.
ಹೌದ್.
ನೋಡಿ, ಇದು ಈ ಲೆಕ್ಕ ಹೇಳಿ ನಿನ್ನ ಲೆಕ್ಕಕ್ಕೆ ಬಂದಿಲ್ಲ.
ಹೌದೌದ್ರಿಪ್ಪ.
ಎಲ್ಲಾರ ಕಟ್ಟಿ ಮ್ಯಾಗ ಕೂತ್ ಮಾತಾಡೋ ಮಾತು ಹೇಳಿ ಮಂದಿ ತಲೆಯಾಗ ಹುಳ ಬಿಟ್ಟು ಹೋಗೋ ಮಾತಲ್ಲ.
ಹೌದೌದ್ರಿಪ್ಪ.
ಹೌದಿಲ್ಲ?
ಆಹಾ.
ಇನ್ನೊಂದು ಮಾತು ಹೇಳಿರ.
ಹೆಂಗ?
ಸತ್ಯವಾನ ಸಾವಿತ್ರಿ ಸತ್ತ ಗಂಡ್ರ ಪ್ರಾಣ ಪಡೆದ್ಲು.
ಹೌದ್. ಹೌದ್.
ಹಂಗ ಯಾರು ನಿಮ್ಮ ಹೆಂಡ್ರುಗಳು ಸತ್ತಿದ್ರ ಪ್ರಾಣ ಪಡೆದ್ರ ಅಂತಂದ್ರ ಅವ್ರು.
ಹಾ ಹಾ.
ಹಂಗ ಯಾರು ನಿಮ್ಮ ಹೆಂಡ್ರು ಸತ್ತಿದ್ರಂದ್ರ ಅವ್ರ ಪ್ರಾಣ ತಕೊಂಡ್ ಬಂದಿರ ಅಂತ ಕೇಳ್ರಿ ಅವ್ರು.
ಹೌದ್. ಹಾ ಹಾ.
ನೋಡು, ನೀ ಕೇಳುದು ಖರೆ ಅದ.
ಹೌದ್.
ಹೌದಿಲ್ಲ?
ಹಾ ಹಾ.
ನೀ ಸತ್ಯವಾನ ಸಾವಿತ್ರಿ, ಸತ್ಯವಾನದ ಸತ್ತದ ಪ್ರಾಣ ಪಡೆದಿದ್ದಿ, ಪಡೆದಿ ನೀನು.
ಹೌದ್.
ಇಲ್ಲಂತ.
ಹಾ.
ಆದ್ರೆ ಹೆಂಗ ಪಡೆದಿ?
ಹೆಂಗ?
ಯಮರಾಜನ ತಕ್ ಹೋಗಿ ಯಮರಾಜನ ಕೈ ಕಾಲು ಹಿಡ್ಕೊಂಡು ಬಂದ.
ಹೌದ್.
ನಿನ್ನ ಗಂಡನ ಪ್ರಾಣ ಪಡ್ಕೊಂಡಿ.
ಹೌದೌದ್ರಿಪ್ಪ.
ಯಾರ ತಕ್ ಹೋಗಿ?
ಯಮರಾಜನ ತೆಕ್ ಹೋಗಿ.
ಯಮರಾಜನ ತಕ್ ಹೋಗಿ, ಭಗವಂತ ನನ್ನ ಗಂಡನ ಪ್ರಾಣ ನನಗೆ ಕೊಟ್ಟು ಕೊಡು, ನಿನ್ನ ಕೈ ಕಾಲು ಬೀಳ್ತಂದ ಕೈ ಕಾಲು ಬಿದ್ದ ನಿನ್ನ ಗಂಡನ ಪ್ರಾಣ ತಕೊಂಬಂಡಿ.
ಹೌದೌದ್ರಿಪ್ಪ.
ಹೌದಿಲ್ಲ?
ಹಾ ಹಾ.
ಆದ್ರೆ ನಮ್ಮ ಅಪ್ಪ ಬಿದ್ದು ಕೇಳ್ತೀನಿ, ಕೇಳಿ ಹೇಳ್ತೀನಿ, ಚೀಸ್ ಹೆಂಗ ಕೇಳುದ?
ಹೆಂಗ?
ಭೃಗುಮುನಿ ಅಂತಿದ್ದ.
ಹೌದ್.
ಭೃಗುಮುನಿ ಅಂತಿದ್ದ.
ಹಾ ಹಾ.
ಕಾತ್ಯಾಯನಿ ಅಂತ ಅವನು ಹೆಣ್ತಿದ್ಲ.
ಹೌದೌದ್ರಿಪ್ಪ.
ಹೆಂಗ ಸತ್ಯವಾನಗ ಅರ್ಧ ಆಯುಷ್ಗೆ ಮರಣ ಇತ್ತಲ್ಲ, ಕಾತ್ಯಾಯನಿಗೆ ಕೂಡ ಅರ್ಧ ಆಯುಷ್ಗೆ ಆಕಿಗೆ ಮರಣ ಇತ್ತ.
ಹಾ ಹಾ. ಹೌದ್.
ಆದ್ರ ನಮ್ಮ ಭೃಗುಮುನಿ ಯಮನ ತೆಕ್ ಹೋಗ್ಲಿಲ್ಲ.
ಹೌದ್. ಹಾ ಹಾ.
ಹೌದಿಲ್ಲ?
ಹೌದ್.
ಯಾವ ದೇವತೆ ಕಡೆ ಹೋಗ್ಲಿಲ್ಲ.
ಹಾ ಹಾ.
ಕುತ್ತಲೆ ಜ್ಞಾನ ಮಾಡಿ, ಕುತ್ತಲೆ ಭಕ್ತಿ ಮಾಡಿ, ಕುತ್ತಲೆ ಭಗವಂತನ ಒಲಿಸ್ಕೊಂಡ.
ಹೌದ್. ಹಾ ಹಾ. ಹೌದ್.
ಸತ್ತಿರ್ತಕ್ಕಂಥ ಹೆಂಡತಿನ ಹೊಳ್ಳಿ ಪ್ರಾಣ ಪಡೆದ.
ಹಾ. ಹೌದೌದ್ರಿಪ್ಪ.
ಹಿಂಗ ಏನಾರ ಪ್ರಾಣ ಪಡೆದಿದ್ರೆ ನೀ ಹೇಳ. ಎಲ್ಲಾರು ನಮ್ಮಪ್ಪ ಯಮನ ತೆಕ್ ಹೋಗಿ ಕೈಕಾಲು ಬಿದ್ದ ಸತ್ಯವಾನ ಪ್ರಾಣ ತಕೊಂಬಂದ ಸತ್ಯವಾನ ಸಾವಿತ್ರಿ ಆಗಂಗಿಲ್ಲ.
ಹೌದೌದ್ರಿಪ್ಪ.
ಹೌದಿಲ್ಲ?
ಹೌದ್.
ವಿಷಯ ಪೂರ ಅರ್ಥ ಪೂರ ಗೊತ್ತಿದ್ರ ಮಾತಾಡ್ಬೇಕ.
ಹೌದ್.
ಅಲ್ಲಿ ಚುಟ್ಕ ಚುಟ್ಕ ಮಾತಾಡಿ ಎಲ್ಲಾರ.
ಹಲೋ. ಶ್ರೀ ಗಜಾನನ ಭಕ್ತಾದಿಗಳೇ, ಈಗ ಸದಾ ಗಣಪತಿಯನ್ನು ಕಳಿಸ್ಲಿಕ್ಕೆ ಹೊರಟಿರ್ತಾರೆ. ಹೆಣ್ಣು ಮಕ್ಕಳು ಆರತಿಯನ್ನು ತೆಗೆದುಕೊಂಡು ಬೇಗನೆ ಗಜಾನನ ಮಂಟಪ ಕಡೆಗೆ ಬರಬೇಕಾಗಿರುವಂತೆ. ಹಲೋ, ಹೆಣ್ಣು ಮಕ್ಕಳು ಆರತಿಯನ್ನು ತೆಗೆದುಕೊಂಡು ಬೇಗನೆ ಗಜಾನನ ಮಂಟಪ ಕಡೆಗೆ ಬರಬೇಕಾಗಿರುವಂತೆ.
ಹೌದಿಲ್ಲ? ಅದಕ್ಕ ಈ ಹುಡುಗಿ ಶಾಣ್ಯತನ ಎಷ್ಟ್ ಐತೆ ಅನ್ನೋದು ನನಗೆ ಗೊತ್ತಾಗ್ಯದ.
ಹಾ ಹಾ. ಹೌದ್.
ಇದ್ರ ಕೂಡ ಬಹಳ ಗುದ್ದಾಡಿದ್ರೆ ನಮ್ಗ ಪ್ರಯೋಜನ ಇಲ್ಲ.
ಹೌದೌದ್ರಿಪ್ಪ.
ಹೌದಿಲ್ಲ?
ಹಾ.
ಕೆಲ ಹಾಡ್ ಹೆಂಗೈತಿ?
ಹೆಂಗ?
ವಾರ ಬರಲಯ್ಯ, ಹಂಗಾಚು ವಾರ ಬರಲಯ್ಯ.
ವಾರ ಬರಲಯ್ಯ, ಹಂಗಾಚು ವಾರ ಬರಲಯ್ಯ.
ಡೋಕ ಬಿರಲಯ್ಯ, ಬೈಸ ಡೋಕ ಬಿರಲಯ್ಯ, ಡೋಕ ಬಿರಲಯ್ಯ, ಬೈಸ ಡೋಕ ಬಿರಲಯ್ಯ.
ತಲಿ ಕೆಡಿಸ್ಯಾಳ, ಹುಡುಗಿ ತಲಿ ಕೆಡಿಸ್ಯಾಳ, ತಲಿ ಕೆಡಿಸ್ಯಾಳ, ಹುಡುಗಿ ತಲಿ ಕೆಡಿಸ್ಯಾಳ, ಗುಂಗ ಗುಂಗ ಹಿಡಿಸ್ಯಾಳ, ಹುಡುಗಿ ತಲೆಯ ಕೆಡಿಸ್ಯಾಳ, ಗುಂಗ ಹಿಡಿಸ್ಯಾಳ, ಹುಡುಗಿ ತಲೆಯ ಕೆಡಿಸ್ಯಾಳ.
ಬ್ಯಾಡ ನೀನು ಜಗಳ, ಅಳ ಬ್ಯಾಡ ನೀನು ಗಳಗಳ.
ಬ್ಯಾಡ ನೀನು ಜಗಳ, ಅಳಬ್ಯಾಡ ನೀ ಗಳಗಳ.
ಬ್ಯಾಡ ನೀನು ಜಗಳ, ಅಳ ಬ್ಯಾಡ ನೀನು ಗಳಗಳ.
ತೆಗಿಬ್ಯಾಡ ನೀನು ಜಗಳ, ಅಳಬ್ಯಾಡ ನೀ ಗಳಗಳ.
ಮಾರಿ ಮ್ಯಾಲ ಉಳದಿಲ್ಲ ಕಳ, ಮಾರಿ ಮ್ಯಾಲ ಉಳದಿಲ್ಲ ಕಳ, ಈಕಿಗೆ ಬಳದೈತಿ ಸಿದ್ದೋನ ಜಳ.
ಮಾರಿ ಮ್ಯಾಲ ಉಳಿಲಿಲ್ಲ ಕಳ, ಮಾರಿ ಮ್ಯಾಲ ಉಳಿಲಿಲ್ಲ ಕಳ, ಈಕಿ ಬಡಿತೋ ಸಿದ್ದುನ ಜಳ.
ತಲಿ ಕಡಿಸಾಳ ಹುಡುಗನ ತಲಿಯ ಕಡಿಸಾಳ.
ತಲೆ ಕೆಡಿಸ್ಯಾಳ ಹುಡುಗನ ತಲೆ ಕೆಡಿಸ್ಯಾಳ.
ಡಿಜೆ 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 ಗುಂಗ ಹಿಡಿಸಾಳ ಹುಡುಗನ ತಲಿಯ ಕೆಡಿಸಾಳ. ಗುಂಗ ಹಿಡಿಸಾಳ ಹುಡುಗನ ತಲಿಯ ಕೆಡಿಸಾಳ.
ತಲೆ ಕೆಡಿಸ್ಯಾಳ ಹುಡುಗನ ತಲೆ ಕೆಡಿಸ್ಯಾಳ. ತಲೆ ಕೆಡಿಸ್ಯಾಳ ಹುಡುಗನ ತಲೆ ಕೆಡಿಸ್ಯಾಳ. ಗುಂಗ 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 ಹಿಡಿಸ್ಯಾಳ ಹುಡುಗಿ ತಲೆಯ ಕೆಡಿಸ್ಯಾಳ. ಗುಂಗ ಹಿಡಿಸ್ಯಾಳ ಹುಡುಗನ ತಲೆಯ ಕೆಡಿಸ್ಯಾಳ.
ಬಾಯಾಗಿಲ್ಲ ತಾಳ ಮೇಳ, ಸುಳ್ಳ ಯಾಕ ಹಾಡತಿ ಮಳ್ಳ.
ನಿನ್ನ ಬಾಯಾಗಿಲ್ಲ ತಳ ಮೇಳ, ಸುಮ ಸುಮಕ ಹಾಡತಿ ಸುಳ್ಳ.
ಬಾಯಾಗಿಲ್ಲ ತಾಳ ಮೇಳ, ಸುಮ ಸುಮಕ ಹಾಡತಿ ಸುಳ್ಳ.
ಬಾಯಾಗಿಲ್ಲ ತಳ ಮೇಳ, ಸುಮ ಸುಮಕ ಹಾಡತಿ ಸುಳ್ಳ.
ಹಿಡದ ಹಾಡ ಸರಳ, ಹದಿ ಹಿಡದ ಹಾಡ ಸರಳ, ಇಲ್ಲಂದ್ರ ಲತ್ತು ತಿನ್ನತಾಳ.
ಅದು ಹಿಡದ ಹಾಡನೇ ಸರಳ, ಅದು ಹಿಡದ ಹಾಡನೇ ಸರಳ, ಇಲ್ಲಂದ್ರ ಲತ್ತಿ ತಿಂತಾಳ.
ವಾರ ಬರಲಯ್ಯ ಹಂಗ ವಾರ ಬರಲಯ್ಯ.
ವಾರ ಬರಲಯ್ಯ ಹಂಗ ವಾರ ಬರಲಯ್ಯ.
ಹತಾಲ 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 ಗರಲಯ್ಯ, ಬೈಚಡೋಗ ಬಿರಲಯ್ಯ. ಹತಾಲ ಗರಲಯ್ಯ, ಬೈಚಡೋಗ ಬಿರಲಯ್ಯ.
ತಲೆ ಕೆಡಿಸ್ಯಾಳ ಹುಡುಗನ ತಲೆ ಕೆಡಿಸ್ಯಾಳ. ತಲೆ ಕೆಡಿಸ್ಯಾಳ ಹುಡುಗನ ತಲೆ ಕೆಡಿಸ್ಯಾಳ. ಗುಂಗ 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 ಹಿಡಿಸ್ಯಾಳ ಹುಡುಗನ ತಲೆಯ ಕೆಡಿಸ್ಯಾಳ. ಗುಂಗ ಹಿಡಿಸ್ಯಾಳ ಹುಡುಗನ ತಲೆಯ ಕೆಡಿಸ್ಯಾಳ.
ಮಾಡ್ಯಾನ ಸೃಷ್ಟಿ ಸರಳ, ದೇವಿಯಲ್ಲಿ ಮಾಡ್ಯಾಳ ಹೇಳ.
ಬ್ರಹ್ಮ ಮಾಡ್ಯಾನ ಸೃಷ್ಟಿ ಸರಳ, ದೇವಿಯಲ್ಲಿ ಮಾಡಿದಳ ಹೇಳ.
ಮಾಡ್ಯಾನ ಸೃಷ್ಟಿ ಸರಳ, ದೇವಿಯಲ್ಲಿ ಮಾಡ್ಯಾಳ ಹೇಳ.
ಹಾಡನ ಸೃಷ್ಟಿ ಸರಳ, ದೇವಿಯಲ್ಲಿ ಮಾಡಿದ ಹೇಳ.
ನಿನ್ನಲ್ಲಿಲ್ಲ ಜ್ಞಾನದ ಕಳ, ನಿನ್ನಲ್ಲಿಲ್ಲ ಜ್ಞಾನದ ಕಳ, ಪದ ಹಾಡಿದಿ ನೀ ಸುಳ್ಳು ಸುಳ್ಳ.
ನಿಮ್ಮಲ್ಲಿಲ್ಲೋ ಜ್ಞಾನದ ಕಳ, ನಿಮ್ಮಲ್ಲಿಲ್ಲೋ ಜ್ಞಾನದ ಕಳ, ಪದ ಹಾಡಿದಿ ನೀ ಸುಳ್ಳ ಸುಳ್ಳ.
ವಾರ ಬರಲಯ್ಯ, ಹಂಗ ವಾರ ಬರಲಯ್ಯ.
ವಾರ ಬರಲಯ್ಯ, ಹಂಗಾಚು ವಾರ ಬರಲಯ್ಯ.
ಹತ್ತಾಲ ಘರಲಯ್ಯ, ಬೈಚ ಡೋಕ ಬಿರಲಯ್ಯ. ಹತ್ತಾಲ ಘರಲಯ್ಯ, ಬೈಚ ಡೋಕ ಬಿರಲಯ್ಯ.
ತಲೆ ಕೆಡಿಸ್ಯಾಳ ಹುಡುಗನ, ತಲೆ ಕೆಡಿಸ್ಯಾಳ, ತಲೆ ಕೆಡಿಸ್ಯಾಳ ಹುಡುಗನ, ತಲೆ ಕೆಡಿಸ್ಯಾಳ. ಗುಂಗ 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 ಹಿಡಿಸ್ಯಾಳ ಹುಡುಗನ ತಲೆಯ ಕೆಡಿಸ್ಯಾಳ. ಗುಂಗ ಹಿಡಿಸ್ಯಾಳ ಹುಡುಗನ ತಲೆಯ ಕೆಡಿಸ್ಯಾಳ.
ಒಳಗ ಮುಗುಳಾಳ ನಿವಳ, ವಿಟ್ಟಾಯ ನೆನದಂತ ಸ್ಥಳ.
ದೇಶದೊಳಗ ಮುಗುಳ್ಯಾಳ ನಿವಳ, ವಿಟ್ಟಾಯ ನೆನದ ಸ್ಥಳ.
ಒಳಗ ಮುಗುಳ್ಯಾಳ ನಿವಳ, ವಿಟ್ಟಾಯ ನೆನದಂತ ಸ್ಥಳ.
ದೇಶದೊಳಗ ಮುಗುಳ್ಯಾಳ ನಿವಳ, ವಿಟ್ಟಾಯ ನೆನದ ಸ್ಥಳ.
ಮಧುಲಿಂಗನ ಈ ಕವಿಗಳ, ಮಧುಲಿಂಗನ ಈ ಕವಿಗಳ, ಹನುಮಂತನ ಮಗ ಮಾಸ್ತರ.
ಮಧುಲಿಂಗನ ಈ ಕವಿಗೋಳ, ಮಧುಲಿಂಗನ ಈ ಕವಿಗೋಳ, ಭಕ್ತಿಯನ್ನಾದ ನಮ್ಮ ಮ್ಯಾಳ.
ವಾರ ಬರಲಯ್ಯ, ಹಂಗ ವಾರ ಬರಲಯ್ಯ.
ವಾರ ಬರಲಯ್ಯ, ಹಂಗಾಚು ವಾರ ಬರಲಯ್ಯ.
ಹತ್ತಾಲ ಘರಲಯ್ಯ, ಬೈಚ ಡೋಕ ಬಿರಲಯ್ಯ. ಹತ್ತಾಲ ಘರಲಯ್ಯ, ಬೈಚ ಡೋಕ ಬಿರಲಯ್ಯ.
ತಲೆ ಕೆಡಿಸ್ಯಾಳ ಹುಡುಗನ, ತಲೆ ಕೆಡಿಸ್ಯಾಳ, ತಲೆ ಕೆಡಿಸ್ಯಾಳ ಹುಡುಗನ, ತಲೆ ಕೆಡಿಸ್ಯಾಳ. ಗುಂಗ ಹಿಡಿಸ್ಯಾಳ ಹುಡುಗನ ತಲೆಯ ಕೆಡಿಸ್ಯಾಳ. ಗುಂಗ ಹಿಡಿಸ್ಯಾಳ ಹುಡುಗನ ತಲೆಯ ಕೆಡಿಸ್ಯಾಳ.